ಹರೇ ಶ್ರೀನಿವಾಸ. ಸ್ನೇಹಿತರೆ, ಶ್ರಾವಣ ಮಾಸದ ಹುಣ್ಣಿಮೆ ದಿವಸ ಮಾಡ್ತಕ್ಕಂತಹ ಸತ್ಯನಾರಾಯಣ ಪೂಜೆಯ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸತ್ಯನಾರಾಯಣ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ನಿಮಗೆ ಡೀಟೇಲಾಗಿ ಹೇಳ್ತೀನಂತೆ. ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆಯನ್ನು ಮಾಡುವವರು ಸತ್ಯನಾರಾಯಣನ ಜೊತೆಗೆ ಲಕ್ಷ್ಮೀ ದೇವಿಯನ್ನು ಕೂಡಿಸ್ಬಿಟ್ಟು ಪೂಜೆಯನ್ನು ಮಾಡಿಕೊಳ್ರಿ. ತುಂಬ ವಿಶೇಷವಾದಂಥ ಯೋಗದಲ್ಲಿ ಈ ಬಾರಿ ಬಂದಿದೆ ಅಂತ ಹೇಳಿದೆ ವರಮಹಾಲಕ್ಷ್ಮಿ. ಹಾಗಾಗಿ ನಾರಾಯಣನ ಸಹಿತ ಲಕ್ಷ್ಮೀ ಪೂಜೆಯನ್ನು ಮಾಡಿರಿ, ವಿಶೇಷವಾದ ಫಲವನ್ನು ನೀವು ಪಡಿಬೋದು. ಪ್ರತಿ ಹುಣ್ಣಿಮೆಗೂ ಸತ್ಯನಾರಾಯಣ ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ. ಅದರಲ್ಲೂ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಹುಣ್ಣಿಮೆ ದಿವಸ ಸತ್ಯನಾರಾಯಣ ಪೂಜೆಯನ್ನು ಮಾಡಿದ್ರೆ ತುಂಬ ವಿಶೇಷ ಫಲವನ್ನು ನಾವು ಪಡಿಬೋದು. ಸತ್ಯನಾರಾಯಣ ಪೂಜೆಯಿಂದ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ, ಕಷ್ಟಗಳು ನಿವಾರಣೆ ಆಗುತ್ತೆ. ಮನೆಯಲ್ಲಿ ಎಂಥದ್ದೇ ಕಷ್ಟ ಇರಲಿ, ಬಡತನ ಇರಲಿ, ಎಲ್ಲನೂ ದೂರ ಆಗುತ್ತೆ. ಮನಸ್ಸಿಗೆ ಏನಾದರೂ ಬೇಜಾರಾಗಿದ್ದರೆ ಇಂತಹ ಸಮಯಗಳಲ್ಲಿ ಸತ್ಯನಾರಾಯಣ ಪೂಜೆಯನ್ನು ತಪ್ಪದೇ ಮಾಡಬೇಕು. ಸತ್ಯನಾರಾಯಣ ಸ್ವಾಮಿಯ ಅನುಗ್ರಹ ಎಲ್ಲರಿಗೂ ಬೇಕು. ಹಾಗಾಗಿ ಪ್ರತಿ ಹುಣ್ಣಿಮೆ ಮಾಡೋದು ತುಂಬ ವಿಶೇಷತೆ. ಶ್ರಾವಣ ಮಾಸದ ಹುಣ್ಣಿಮೆಯನ್ನಾದರೂ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ಕೋಬೋದು. ಶ್ರಾವಣ ಮಾಸದಲ್ಲಿ ಮಾಡೋದು ದುಪ್ಪಟ್ಟು ನಮಗೆ ಫಲವನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು. ಸ್ನೇಹಿತರೆ, ಸತ್ಯನಾರಾಯಣ ಪೂಜೆಯನ್ನು ನಾವು ಪ್ರತಿಯೊಂದು ಶುಭ ಸಮಾರಂಭಗಳಲ್ಲಿ ಮಾಡ್ತೀವಿ. ನಾಮಕರಣದಲ್ಲಿ, ಹುಟ್ಟಿದ ದಿನಗಳಲ್ಲಿ, ಮತ್ತು ಮದುವೆ ಆದ ತಕ್ಷಣ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸ್ತೀವಿ, ಗೃಹ ಪ್ರವೇಶಗಳಲ್ಲಿ ಮಾಡ್ತೀವಿ. ಪ್ರತಿಯೊಂದು ಶುಭ ಸಮಾರಂಭಗಳಿಗೂ ನಾವು ಸತ್ಯನಾರಾಯಣ ಪೂಜೆಯನ್ನು ತಪ್ಪದೇ ಮಾಡ್ತೀವಿ. ಮನೆಯಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡೋದ್ರಿಂದ ವಂಶ ಅಭಿವೃದ್ಧಿ ಆಗುತ್ತೆ ಮತ್ತು ಉತ್ತರೋತ್ತರ ಅಭಿವೃದ್ಧಿ ಆಗುತ್ತೆ ಮನೆ ಅಂತ ಹೇಳ್ಬೋದು. ಅಷ್ಟು ಒಂದು ಅನುಗ್ರಹ ಸತ್ಯನಾರಾಯಣ ದೇವರು ನಮಗೆ ಮಾಡ್ತಾರೆ. ಸತ್ಯ ಅಂತಲೇ ನಾರಾಯಣನನ್ನು ಕರೆಯೋದು. ಹಾಗಾಗಿ ಸತ್ಯವಾಗಿ ನಮಗೆ ಇಷ್ಟಾರ್ಥಗಳ ಸಿದ್ಧಿಯಾಗುತ್ತೆ. ಮನೆಯಲ್ಲೂ ಸಹ ವರ್ಷ ವರ್ಷ ಮಾಡ್ತಾ ಹೋದಂಗೆಲ್ಲ ನಿಮಗೆ ಏಳಿಗೆ ಆಗ್ತಾ ಹೋಗುತ್ತೆ ಮನೆ. ಅಷ್ಟು ಒಂದು ವಿಶೇಷತೆ ಈ ಒಂದು ಸತ್ಯನಾರಾಯಣ ಸ್ವಾಮಿಯ ವ್ರತದಲ್ಲಿ ಇದೆ. ಈ ಬಾರಿ ವರಮಹಾಲಕ್ಷ್ಮಿ 8ನೇ ತಾರೀಕು ಆಗಸ್ಟ್ 8 ಬಂದಿದೆ ಅಂತ ಈಗಾಗಲೇ ನಿಮಗೆ ತಿಳಿಸಿದ್ದೀನಿ. ಸಮಯ ಸಹ ಹೇಳಿದ್ದೀನಿ, ಪೂಜಾ ಸಮಯ ಎಷ್ಟೊತ್ತಿಗೆ ಮಾಡ್ಕೋಬೇಕು ಪೂಜೆಗಳನ್ನು ಅಂತ. ಕೆಲವೊಬ್ಬರು ವರಮಹಾಲಕ್ಷ್ಮಿಯ ವ್ರತವನ್ನು ಮಾಡುವಾಗ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡಿ ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತಾರೆ. ಪಕ್ಕ ಪಕ್ಕದಲ್ಲಿನೇ ಕಳಸವನ್ನು ಕೂಡಿಸಿ ನಾರಾಯಣ ಸಹಿತವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಈ ರೀತಿಯಾಗಿ ಮಾಡೋದು ತುಂಬ ಉತ್ತಮ, ತುಂಬ ಒಳ್ಳೆಯ ಫಲವನ್ನು ಪಡಿಬೋದು. ಮತ್ತು ಕೆಲವೊಬ್ಬರು ಬರೀ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ. ಆದರೂ ಸಹ ನಾರಾಯಣನ ಪೂಜೆ ಆದಮೇಲೆ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ನಾರಾಯಣನಿಲ್ಲದೆ ಲಕ್ಷ್ಮಿ ಇಲ್ಲ, ಲಕ್ಷ್ಮಿ ಇಲ್ಲದೆ ನಾರಾಯಣ ಇಲ್ಲ. ಹಾಗಾಗಿ ಯಾವತ್ತೂ ಒಬ್ಬರನ್ನೇ ಕೂಡಿಸಿ ಪೂಜೆಯನ್ನು ಮಾಡಬಾರ್ದು. ಹಾಗಾಗಿ ಈ ಬಾರಿ ಚತುರ್ದಶಿ ಮೇಲೆ ಹುಣ್ಣಿಮೆ ಬಂದಿದೆ, ಆದ ಕಾರಣ ತುಂಬ ವಿಶೇಷ ಯೋಗದಲ್ಲಿ ಬಂದಿದೆ. ಸತ್ಯನಾರಾಯಣ ಪೂಜೆಯನ್ನು ಮಾಡಿಕೊಂಡು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿಕೊಳ್ಳ್ರಿ, ವಿಶೇಷವಾದ ಫಲವನ್ನು ನೀವು ಪಡಿತೀರಿ ಅಂತ ಹೇಳ್ಬೋದು. ಹುಣ್ಣಿಮೆ ದಿನ ಮಾಡ್ತೀವಿ ಅನ್ನೋರು ಶನಿವಾರ ಆಗಸ್ಟ್ 9ನೇ ತಾರೀಕು 1:30 ಒಳಗಡೆನೆ ಸತ್ಯನಾರಾಯಣ ಪೂಜೆಯನ್ನು ಮಾಡ್ಕೋಬೇಕು. ಯಾಕಂದರೆ ಹುಣ್ಣಿಮೆ ತಿಥಿ ಹೊರಟೋಗುತ್ತೆ. ಲಕ್ಷ್ಮೀ ಪೂಜೆಯನ್ನು ಮಾಡಿ ನಾರಾಯಣನ ಪೂಜೆಯನ್ನು ಮಾಡೋದು ಉತ್ತಮ ಅಲ್ಲ ಅಂತ ನಾನು ಹೇಳ್ತೀನಿ. ನಾರಾಯಣನ ಪೂಜೆ ಮಾಡಿನೇ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಈ ಸಲ ವರಮಹಾಲಕ್ಷ್ಮಿ ಬಂದಿರೋದಕ್ಕೇ ಹೇಳ್ತಾ ಇರೋದು ನಾನು. ವಿಶೇಷವಾಗಿ ನಾರಾಯಣನನ್ನು ಕೂಡಿಸಿ ಪೂಜೆಯನ್ನು ಮಾಡಿರಿ, ಅಥವಾ ಫೋಟೋ ಪೂಜೆಯನ್ನಾದರೂ ಮಾಡಿಕೊಂಡು ಲಕ್ಷ್ಮೀ ಪೂಜೆಯನ್ನು ನೀವು ವರಮಹಾಲಕ್ಷ್ಮಿಯನ್ನು ಮಾಡ್ಕೋಬೋದು. ಇವತ್ತು ನಿಮಗೆ ಸತ್ಯನಾರಾಯಣ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು, ಶಾಸ್ತ್ರೋಕ್ತವಾಗಿ ಮನೆಯಲ್ಲಿನೇ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಂತೆ. ಗಂಡಸರು ಮಾಡೋದಾದರೆ ಕಳಸವನ್ನು ಕೂಡಿಸ್ಕೊಂಡು ಪೂಜೆಯನ್ನು ಮಾಡ್ಬೋದು. ಹೆಣ್ಣು ಮಕ್ಕಳು ಆದಷ್ಟು ಫೋಟೋ ಪೂಜೆ ಮಾಡೋದೇ ಉತ್ತಮ ಅಂತ ಹೇಳ್ತೀನಿ. ಲಕ್ಷ್ಮೀದೇವಿಯ ಕಳಸವನ್ನು ಕೂಡಿಸ್ಕೋಬೋದು, ಆದರೆ ನಾರಾಯಣನ ಕಳಸವನ್ನು ಹೆಣ್ಣು ಮಕ್ಕಳು ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಗಂಡಸರು ಸತ್ಯನಾರಾಯಣ ಪೂಜೆಯನ್ನು ಮಾಡ್ಬೋದು, ಹೆಣ್ಣು ಮಕ್ಕಳು ವರಮಹಾಲಕ್ಷ್ಮಿ ಪೂಜೆಯನ್ನು ಅವತ್ತಿನ ದಿವಸ ಮಾಡ್ಕೋಬೋದು. ಮೊದಲಿಗೆ ಸತ್ಯನಾರಾಯಣ ಸ್ವಾಮಿಯನ್ನು ಹೇಗೆ ಕೂಡಿಸ್ಕೋಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಂತೆ. ನಿಮ್ಮ ಮನೇಲಿ ಫೋಟೋ ಇದ್ದರೆ ಫೋಟೋ ಇಟ್ಕೊಂಡು ಫೋಟೋಕ್ಕೆ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ನೀವು ಕಳಸವನ್ನು ಕೂಡಿಸೋದಾದರೆ ಒಂದು ತಂಬಿಗೆಯನ್ನು ತಗೋಬೇಕು. ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿ ಯಾವುದಾದ್ರೂ ಆಗಲಿ ತಂಬಿಗೆಯನ್ನು ತಗೊಂಡು ಅದಕ್ಕೆ ಸುತ್ತು ಸುಣ್ಣವನ್ನು ಹಚ್ಚಿ ಅರಿಶಿನ ಕುಂಕುಮವನ್ನು ಹಚ್ಚಿ ಕಳಸವನ್ನು ರೆಡಿ ಮಾಡ್ಕೋಬೇಕು. ಕಳಸದ ಕಂಠದ ತನಕ ಒಳಗಡೆ ತಂಬಿಗೆಯಲ್ಲಿ ಶುದ್ಧವಾದ ನೀರನ್ನು ತುಂಬಬೇಕು. ಪೂಜೆಗೆ ಇಟ್ಕೊಂಡಿರುವಂಥ ನೀರು. ಆ ನೀರಿನಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ ಕಾಳನ್ನು ಹಾಕಿ 1 ರೂಪಾಯಿ ಕಾಯಿನನ್ನು ಹಾಕಬೇಕು ಮತ್ತು ಒಂದು ಅಡಿಕೆ ಬೆಟ್ಟವನ್ನು ಹಾಕಬೇಕು. ನಂತರ ಆ ಕಳಸದ ಕಂಠಕ್ಕೆ ಒಳಗಡೆ 5 ಮಾವಿನ ಎಲೆಯನ್ನು ಇಡಬೇಕು. ಆಮೇಲೆ ಒಂದು ತೆಂಗಿನಕಾಯಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿಬಿಟ್ಟು ಕಾಯನ್ನು ಇಡಬೇಕು. ಈ ರೀತಿಯಾಗಿ ಕಳಸವನ್ನು ತಯಾರು ಮಾಡ್ಕೋಬೇಕು. ಎಲ್ಲಿ ನೀವು ಸತ್ಯನಾರಾಯಣ ಸ್ವಾಮಿಯನ್ನು ಕೂಡಿಸ್ತೀರೋ ಆ ಮಂಟಪವನ್ನು ಶುದ್ಧಿ ಮಾಡ್ಕೋಬೇಕು. ಮಣೆಯ ಮೇಲೆ ಕೂಡಿಸ್ಕೋಬೇಕು. ಮಂದಾಸನ ಅಂತ ಸಿಗುತ್ತಲ್ಲ, ಆ ಥರ ಮಂಟಪ ಇದ್ದರೆ ಇನ್ನೂ ಶ್ರೇಷ್ಠ. ಮಂಟಪದಲ್ಲಿ ಕೂಡಿಸಿನೇ ಪೂಜೆಯನ್ನು ಮಾಡಬೇಕು. ಇಲ್ಲ ಅಂದರೆ ಒಂದು ಮಣೆಯನ್ನು ಹಾಕಿ ಮಣೆಯ ಮೇಲೆ ರಂಗವಲ್ಲಿಯನ್ನು ಹಾಕಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಬೇಕು. ಅಕ್ಕಿಯಲ್ಲಿ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಕಾಳನ್ನು ಹಾಕಿ ಆ ಅಕ್ಕಿಯ ಮೇಲೆ ಈ ಕಳಸವನ್ನು ಸ್ಥಾಪನೆ ಮಾಡ್ಕೋಬೇಕು. ಆಮೇಲೆ ಒಂದು ಗಣಪತಿಯ ವಿಗ್ರಹ ಇಟ್ಕೋಬೇಕು. ಇಲ್ಲಾಂದರೆ ಬೆಟ್ಟದ ಅಡಿಕೆಯನ್ನು ಇಟ್ಕೊಂಡು ಗಣಪತಿ ಪೂಜೆಯನ್ನು ಮಾಡ್ಕೊಂಡ್ಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಅಭಿಷೇಕಕ್ಕೆ ಪಂಚಾಮೃತಕ್ಕಾಗಿ ಬಾಳೆಹಣ್ಣು, ಹಸಿ ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ, ತುಪ್ಪ ಇದನ್ನೆಲ್ಲನೂ ಪಂಚಾಮೃತಕ್ಕೆ ಇಟ್ಕೋಬೇಕಾಗುತ್ತೆ. ಮತ್ತು ಸತ್ಯನಾರಾಯಣ ಸ್ವಾಮಿ ಪ್ರಸಾದವನ್ನು ಮಾಡಿ ಇಟ್ಕೋಬೇಕು.
ಸಜ್ಜಿಗೆ ಅಂತೀವಲ್ವ, ರವೆ, ಸಕ್ಕರೆ, ತುಪ್ಪ, ಬಾಳೆಹಣ್ಣು ಎಲ್ಲವನ್ನು ಹಾಕಿ ಭಕ್ಷ್ಯವನ್ನು ಮಾಡಿ ಇಟ್ಕೋಬೇಕು ಪ್ರಸಾದಕ್ಕೆ. ಇನ್ನು ಸತ್ಯನಾರಾಯಣ ಸ್ವಾಮಿಗೆ ಒಂದೊಂದು ಕಥೆಯ ಅಧ್ಯಾಯಕ್ಕೂ ಒಂದೊಂದು ಕಾಯನ್ನು ಒಡಿತಾರೆ. ಆ ಥರನೂ 5 ಕಾಯನ್ನು ಒಡೆದು ನೈವೇದ್ಯ ಮಾಡ್ಬೋದು. ಆಮೇಲೆ ಹಣ್ಣುಗಳು, ಎಲ್ಲ ರೀತಿಯಾದ 5 ಥರದ ಹಣ್ಣುಗಳನ್ನು ನೈವೇದ್ಯಕ್ಕೆ ಇಟ್ಕೋಬೇಕು. ಇಷ್ಟೆಲ್ಲ ನೀವು ರೆಡಿ ಮಾಡ್ಕೋಬೇಕು. ತಾಂಬೂಲ, ದಕ್ಷಿಣೆ ಇದನ್ನೆಲ್ಲ ಇಟ್ಕೊಂಡು ಪೂಜೆಗೆ ತಯಾರನ್ನು ಮಾಡ್ಕೋಬೇಕು. ಫೋಟೋ ಪೂಜೆ ಮಾಡೋದಾದರೆ ಫೋಟೋ ಪೂಜೆಯನ್ನು ಮಾಡ್ಕೋಬೋದು, ಇಲ್ಲಾಂದರೆ ಕಳಶ ಸ್ಥಾಪನೆಯನ್ನು ಸಹ ಮಾಡ್ಕೋಬೋದು. ಆಮೇಲೆ ನಾನಾ ವಿಧವಾದಂತಹ ಪುಷ್ಪಗಳು, ಹೂವಿನ ಮಾಲೆಗಳನ್ನು ಇಟ್ಕೋಬೇಕು. ಪರಿಮಳ ಭರಿತವಾದಂತಹ ಹೂವನ್ನೇ ಏರಿಸಬೇಕು ದೇವರಿಗೆ ಯಾವಾಗಲೂ. ಮತ್ತು ನಾರಾಯಣನಿಗೆ ಪ್ರೀತಿಕರವಾದದ್ದು ತುಳಸಿ ಮಾಲೆ ತಪ್ಪದೇ ಹಾಕಬೇಕು ನಾರಾಯಣನಿಗೆ ತುಳಸಿ ಮಾಲೆ. ಹಾಗಾಗಿ ತುಳಸಿ ಇಟ್ಕೋಬೇಕು. ಅರ್ಚನೆ ಮಾಡೋದಕ್ಕೆ ಬಿಡಿ ಹೂವನ್ನು ಇಟ್ಕೋಬೇಕು ಮತ್ತು ತುಳಸಿಯನ್ನು ಬಿಡಿಸಿ ಇಟ್ಕೋಬೇಕಾಗತ್ತೆ. ಇದಿಷ್ಟು ಪೂಜೆಯ ಸಿದ್ಧತೆಯನ್ನು ಮಾಡಿಟ್ಕೋಬೇಕು. ಇವಾಗ ಮೊದಲನೇದಾಗಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯ ಸಂಕಲ್ಪವನ್ನು ತಿಳಿಸ್ಕೊಡ್ತೀನಿ. ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಹೇಗೆ ಮಾಡೋದು ಅಂತ ತಿಳಿಸ್ತೀನಿ. ಫೋಟೋ ಪೂಜೆ ಆದರೂ ಸಹ ಇದೇ ಥರನೇ ಮಾಡ್ಕೋಬೇಕು. ಫೋಟೋ ಒರೆಸ್ಕೊಂಡು 16 + 2 ಗೆಜ್ಜೆ ವಸ್ತ್ರ ಏರಿಸ್ಬೋದು ಅಥವಾ 24 + 2 ಗೆಜ್ಜೆ ವಸ್ತ್ರವನ್ನು ಏರಿಸ್ಬೋದು. ಮೊದಲನೇದಾಗಿ ಸಂಕಲ್ಪವನ್ನು ಮಾಡ್ಕೊಳ್ಳೋಣ. ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡ್ಕೊಳ್ರಿ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷಾಋತು ಶ್ರಾವಣಮಾಸೆ ಶುಕ್ಲಪಕ್ಷೆ ಚತುರ್ದಶ್ಯಾತಿಥೌ. ಯಾರು 8ನೇ ತಾರೀಕು ಮಾಡ್ತೀರಲ್ವಾ, ಅಂದರೆ ವರಮಹಾಲಕ್ಷ್ಮಿ ದಿನ ಸತ್ಯನಾರಾಯಣ ಪೂಜೆಯನ್ನು ಮಾಡೋರಿಗೆ ಉತ್ತರಾಷಾಢ ನಕ್ಷತ್ರ, ಪ್ರೀತಿ ಮತ್ತು ಆಯುಷ್ಮಾನ್ ಯೋಗ, ವಣಿಕರಣ ಏವಂಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭ ಪುಣ್ಯತಿಥೌ ಮಮ ಅಂತ ಹೇಳ್ಕೊಂಡು ನಿಮ್ಮ ಗೋತ್ರ, ನಕ್ಷತ್ರ, ಹೆಸರು ಎಲ್ಲವನ್ನ ಹೇಳ್ಕೋಬೇಕು. ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಪುತ್ರ ಪೌತ್ರಾಭಿವೃದ್ಧ್ಯರ್ಥಂ ಮಮ ವಾಂಛಿತ ಫಲ ಸಿದ್ಧ್ಯರ್ಥಂ. ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಕೋರಿಕೆಗಳಿದ್ದರೆ ಹೇಳ್ಕೋಬೇಕು. ಸಮಸ್ತ ಸನ್ಮಂಗಳ ವ್ಯಾಪ್ತ್ಯರ್ಥಂ ಶ್ರೀ ಸತ್ಯನಾರಾಯಣ ವ್ರತಮಹಂ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ಸಂಕಲ್ಪ ಎಲ್ಲ ಆದಮೇಲೆ ಕಳಸ ಪೂಜೆಯನ್ನು ಮಾಡ್ಕೋಬೇಕು. ಒಂದು ತಂಬಿಗೆ, ಲೋಟ ಯಾವುದ್ರಲ್ಲಾದರೂ ಶುದ್ಧವಾದ ನೀರನ್ನು ತುಂಬಿಕೊಂಡು ಅದರಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಒಂದು ಹೂವನ್ನು ಹಾಕಿ ಕೈಯನ್ನು ಮುಚ್ಚಿ ಇಟ್ಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಗಂಗೆಯನ್ನು ಆವಾಹನೆ ಮಾಡಿಕೊಂಡು ಆ ಕಳಸದ ನೀರಿನಲ್ಲಿರುವಂಥ ಹೂವನ್ನು ತಗೊಂಡು ಎಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು.
ನೀವು ಇಟ್ಕೊಂಡಂತಹ ಪೂಜಾ ದ್ರವ್ಯಗಳು, ಆಮೇಲೆ ಕಳಸಕ್ಕೆ, ಆಮೇಲೆ ನಿಮಗೂ ಸಹ ಪ್ರೋಕ್ಷಣೆಯನ್ನು ನೀವು ಮಾಡ್ಕೋಬೇಕು. ಶುದ್ಧಿ ಆದ ಥರ ಆ ರೀತಿ ಮಾಡಬೇಕು. ಹೊರಗಡೆಯಿಂದ ಹೂವೆಲ್ಲ ತೊಗೊಂಡು ಬಂದಿರ್ತೀವಿ, ಅದನ್ನೆಲ್ಲ ಶುದ್ಧಿ ಮಾಡ್ಕೋಬೇಕು. ಆಮೇಲೆ ಕಳಸದ ನೀರಿನಿಂದನೇ ಪೂಜೆಯನ್ನು ಮಾಡ್ಕೋಬೇಕು. ಮೊದಲಿಗೆ ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಶ್ರೀ ಮಹಾಗಣಪತಿ ಪೂಜನಾಂಚ ಕರಿಷ್ಯೆ ಅಂತ ಹೇಳಿ, ಪೂಜಾಂ ಕರಿಷ್ಯೆ ಅಂತ ಹೇಳಿ ಮಹಾಗಣಪತಿಯ ಪೂಜೆಯನ್ನು ಮಾಡ್ಕೋಬೇಕು. ಗಣಪತಿಗೆ ದೀಪವನ್ನು ಹಚ್ಚಿಟ್ಟು 21+2 ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಕೆಂಪು ಹೂವನ್ನು ಏರಿಸಿ ಬಾಳೆಹಣ್ಣು ಅಥವಾ ಬೆಲ್ಲ ಏನಾದರೂ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಬೇಕು. ಹೀಗೆ ಮಹಾಗಣಪತಿ ಪೂಜೆಯನ್ನು ಮಾಡಿಕೊಂಡ್ಮೇಲೆ ನವಗ್ರಹಗಳ ಪ್ರಾರ್ಥನೆಯನ್ನು ಮಾಡ್ಕೋಬೇಕು.
ನವಗ್ರಹಗಳ ಅಧಿಪತಿ ನಾರಾಯಣ ಆಗಿರ್ತಾನೆ. ಹಾಗಾಗಿ ನಮಗೇನಾದರೂ ಗ್ರಹಗಳಿಂದ ಪೀಡೆ ತೊಂದರೆ ಇದ್ದರೆ ಅದನ್ನೆಲ್ಲ ನಿವಾರಣೆ ಆಗಲಿ ಅನ್ನುವಂಥ ಉದ್ದೇಶಕ್ಕೆ ನವಗ್ರಹಗಳ ಪ್ರಾರ್ಥನೆಯನ್ನು ಮಾಡಿಕೊಂಡು ಆಮೇಲೆ ಸತ್ಯನಾರಾಯಣ ಪೂಜೆಯನ್ನು ಶುರು ಮಾಡಬೇಕು.
ಆದಿತ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂತ ಹೇಳಿ ನವಗ್ರಹಗಳ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಈಗ ಸತ್ಯನಾರಾಯಣ ಸ್ವಾಮಿಯ ಪ್ರಾರ್ಥನೆಯನ್ನು ಮಾಡಬೇಕು. ದೀಪಗಳನ್ನು ಹಚ್ಚಿಡಬೇಕು. ತುಪ್ಪದ ದೀಪಗಳನ್ನು ಹಾಕಿ ಇಟ್ಕೋಬೇಕು. ಹೆಚ್ಚು ದೀಪಗಳನ್ನು ಹಚ್ಚಿಡಬೇಕಾಗುತ್ತೆ. ಮತ್ತು ಮಂಗಳಾರತಿಯನ್ನು ಬತ್ತಿಗಳನ್ನು ಜಾಸ್ತಿ ತೊಯ್ಸಿ ಇಟ್ಕೋಬೇಕು, ಅಂದರೆ ನೆನೆಸಿ ಇಟ್ಕೋಬೇಕು ತುಪ್ಪದಲ್ಲಿ. ಯಾಕಂದರೆ ಒಂದೊಂದು ಅಧ್ಯಾಯವನ್ನು ಕತೆ ಮುಗಿದ ತಕ್ಷಣ ಮಂಗಳಾರತಿಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಕೈ ಮುಗಿದು ಮೊದಲಿಗೆ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಧ್ಯಾಯೇತ್ ಸತ್ಯಂ ಗುಣಾತೀತ ಗುಣತ್ರಯ ಸಮನ್ವಿತಂ ಲೋಕಾನಾಥಂ ತ್ರಿಲೋಕೇಶಂ ಕೌಸ್ತುಭಾಭರಣ ಹರಿಂ ನೀಲವರ್ಣಂ ಗೀತವಾಸಂ ಶ್ರೀವತ್ಸ ಪದಭೂಷಿತಂ ಗೋವಿಂದಂ ಗೋಕುಲಾನಂದಂ ಬ್ರಹ್ಮಾದ್ಯೈರಪಿ ಪೂಜಿತಂ ಅಂತ ಹೇಳಿ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಧ್ಯಾನಂ ಸಮರ್ಪಯಾಮಿ ಅಂತ ಹೇಳಿ ಧ್ಯಾನವನ್ನು ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಅಕ್ಷತೆಯನ್ನು ಪೀಠದ ಮೇಲೆ ಹಾಕಿ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಆವಾಹನಂ ಸಮರ್ಪಯಾಮಿ ಅಂತ ಹೇಳಿ ಆವಾಹನೆಯನ್ನು ಮಾಡ್ಕೋಬೇಕು. ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಆಸನಂ ಸಮರ್ಪಯಾಮಿ ಅಂತ ಆಸನವನ್ನು ಕೊಡಬೇಕು. ಆಮೇಲೆ ಕಳಸವನ್ನು ನಾವು ರೆಡಿ ಮಾಡ್ಕೊಂಡಿರ್ತೀವಲ್ವ, ಅದರಲ್ಲಿ ಒಂದು ಉದ್ಧರಣೆ ನೀರನ್ನು ತಗೊಂಡು ನಾರಾಯಣ ನಮಸ್ತೇಸ್ತು ನರಕಾರ್ಣವ ತಾರಕ ಗೃಹಾಣಪಾದ್ಯಂ ಸತ್ಯೇಶ ಮಮ ಸೌಖ್ಯ ವಿವರ್ಧನ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ಸತ್ಯನಾರಾಯಣ ಸ್ವಾಮಿಗೆ ತೋರಿಸಿ ಒಂದು ಪಾತ್ರೆಗೆ ಬಿಡಬೇಕು. ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಪಾದವನ್ನು ತೊಳಿಬೇಕು. ನೆಕ್ಸ್ಟು ಅರ್ಘ್ಯವನ್ನು ಕೊಡಬೇಕು. ಒಂದು ಉದ್ಧರಣೆ ನೀರನ್ನು ತಗೊಂಡು ವ್ಯಕ್ತಾವ್ಯಕ್ತ ಸ್ವರೂಪಾಯ ಹೃಷಿಕಾಪತಯೇ ನಮಃ ಮಯಾ ನಿವೇದಿತೋ ಭಕ್ತ್ಯ ದಿವ್ಯ ಅರ್ಘ್ಯಂ ಪ್ರತಿಗೃಹ್ಯತಾಂ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ಅರ್ಘ್ಯವನ್ನು ಕೊಟ್ಟು ಪಾತ್ರೆಗೆ ಬಿಡಬೇಕು. ನೆಕ್ಸ್ಟು 3 ಉದ್ಧರಣೆ ನೀರನ್ನು ತೋರಿಸ್ತಾ ಒಂದು ಪಾತ್ರೆಗೆ ಬಿಡಬೇಕು. ಆಚಮನಕ್ಕೆ ನೀರನ್ನು ಕೊಡಬೇಕು.
ಮಂದಾಕಿನ್ಯಾಸ್ತು ಯದ್ವಾರಿ ಸರ್ವಪಾಪಹರಂ ಶುಭಂ ತದಿದಂ ಕಲ್ಪಿತಂ ದೇವ ಸಮ್ಯಗಾಚಮ್ಯ ತಾಂತ್ವಯ ಅಂತ ಹೇಳಿ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಆಚಮನಂ ಸಮರ್ಪಯಾಮಿ ಅಂತ ಹೇಳಿ 3 ಉದ್ಧರಣೆ ನೀರನ್ನು ಒಂದು ಪಾತ್ರೆಗೆ ಬಿಡಬೇಕು. ಆಮೇಲೆ ಮಧುಪರ್ಕವನ್ನು ನೈವೇದ್ಯ ಮಾಡಬೇಕು. ಅಂದರೆ ಬಾಳೆಹಣ್ಣು ಜೇನುತುಪ್ಪದಲ್ಲಿ ಅದ್ಬಿಟ್ಟು ಸ್ವಾಮಿಗೆ ನೈವೇದ್ಯವನ್ನು ಮಾಡಬೇಕು. ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಮಧುಪರ್ಕಂ ಸಮರ್ಪಯಾಮಿ ಅಂತ ಹೇಳಿ ನೈವೇದ್ಯವನ್ನು ಮಾಡಬೇಕು. ಆಮೇಲೆ ಪಂಚಾಮೃತ ಸ್ನಾನವನ್ನು ಮಾಡಿಸ್ಬೋದು. ಅಂದರೆ ಪಂಚಾಮೃತವನ್ನು ಬೇರೆ ಬೇರೆಯಾಗಿ ಇಟ್ಕೊಂಡು ಒಂದೊಂದರಲ್ಲೇ ಹೂವನ್ನು ಅದ್ಬಿಟ್ಟು ಪ್ರೋಕ್ಷಣೆಯನ್ನು ಮಾಡ್ಬೋದು. ಫೋಟೋ ಪೂಜೆಗೂ ಮಾಡ್ಬೋದು, ಕಳಸ ಪೂಜೆಗೂ ಹೀಗೆ ಮಾಡ್ಕೋಬೋದು. ಗಂಡಸರು ವಿಗ್ರಹಗಳನ್ನು ಇಟ್ಕೊಂಡು ಪೂಜೆಯನ್ನು ಮಾಡೋರು ಸತ್ಯನಾರಾಯಣ ಸ್ವಾಮಿಯ ವಿಗ್ರಹವನ್ನು ಇಟ್ಕೊಂಡು ಪಂಚಾಮೃತಾಭಿಷೇಕವನ್ನು ಮಾಡ್ಬೋದು. ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪಂಚಾಮೃತ ಸ್ನಾನವನ್ನು ಮಾಡಿಸ್ಬೇಕು. ಆಮೇಲೆ ಮತ್ತೆ ಶುದ್ಧೋದಕವನ್ನು ಮಾಡಿಸ್ಬೇಕು. ಶುದ್ಧವಾದ ಕಳಸದ ನೀರನ್ನು ತಗೊಂಡು ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಶುದ್ಧೋದಕವನ್ನು ಮಾಡಬೇಕು. ನೆಕ್ಸ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಶ್ರೀ ಸತ್ಯನಾರಾಯಣಾಯ ನಮಃ ವಸ್ತ್ರಯುಗ್ಮಂ ಸಮರ್ಪಯಾಮಿ ಅಂತ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಆವಾಗಲೇ ಹೇಳಿದ್ನಲ್ಲ, 16 + 2 ಅಥವಾ 24 + 2 ಗೆಜ್ಜೆ ವಸ್ತ್ರವನ್ನು ಏರಿಸ್ಬೋದು. ಮುಂಚೆನೇ ಏರಿಸಿದರೆ ಅಕ್ಷತೆಯನ್ನು ಹಾಕಿಬಿಟ್ಟು ಕೈ ಮುಗಿದ್ರೆ ಸಾಕು. ಆಮೇಲೆ ಉಪವೀತವನ್ನು ಹಾಕಬೇಕಾಗುತ್ತೆ. ಶ್ರೀ ಸತ್ಯನಾರಾಯಣಾಯ ನಮಃ ಉಪವೀತಂ ಸಮರ್ಪಯಾಮಿ ಅಂತ ಗಂಡಸರು ಜನಿವಾರವನ್ನು ಹಾಕಬೇಕಾಗುತ್ತೆ. ಹೆಣ್ಣು ಮಕ್ಕಳು ಹಾಕೋದಕ್ಕೆ ಬರೋದಿಲ್ಲ. ಅಕ್ಷತೆಯನ್ನು ಹಾಕಿ ಕೈ ಮುಗಿದ್ರೆ ಸಾಕು. ನೆಕ್ಸ್ಟು ಶ್ರೀ ಸತ್ಯನಾರಾಯಣಾಯ ನಮಃ ಗಂಧಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಹೂವಿನಲ್ಲಿ ಗಂಧವನ್ನು ಅದ್ಬಿಟ್ಟು ಕಳಸಕ್ಕೆ ಹಾಕಬೇಕು. ನೆಕ್ಸ್ಟು ಅಕ್ಷತೆಯನ್ನು ಹಾಕಿ ಕೈ ಮುಗಿಬೇಕು. ಆಮೇಲೆ ಪುಷ್ಪವನ್ನು ಏರಿಸಬೇಕು. ಪರಿಮಳಭರಿತವಾದಂಥ ಪುಷ್ಪಮಾಲೆಗಳನ್ನು ಏರಿಸಬೇಕು. ತುಳಸಿ ಮಾಲೆಯನ್ನು ಏರಿಸಬೇಕು. ಶ್ರೀ ಸತ್ಯನಾರಾಯಣಾಯ ನಮಃ ಪುಷ್ಪಾಣಿ ಸಮರ್ಪಯಾಮಿ ಅಂತ ಹೇಳಿ ಪತ್ರೆ ಪುಷ್ಪಗಳನ್ನು ಸಮರ್ಪಣೆಯನ್ನು ಮಾಡಬೇಕು. ಆಮೇಲೆ ಸತ್ಯನಾರಾಯಣ ಸ್ವಾಮಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಪುಷ್ಪಾರ್ಚನೆಯನ್ನು ಮಾಡ್ಕೋಬೇಕು. ನಂತರ ಧೂಪವನ್ನು ಮಾಡಿ ಕಥೆಯನ್ನು ಓದ್ಕೋಬೇಕು. 5 ಅಧ್ಯಾಯಗಳನ್ನು ಓದಿ ಒಂದೊಂದು ಅಧ್ಯಾಯಕ್ಕೂ ಒಂದೊಂದು ತೆಂಗಿನಕಾಯನ್ನು ಒಡಿಬೇಕು. ಮತ್ತು 5 ಬತ್ತಿಯ ಮಂಗಳಾರತಿಯನ್ನು ಮಾಡಬೇಕು. ಹೀಗೆ ಒಂದೊಂದು ಅಧ್ಯಾಯಕ್ಕೂ ಒಂದೊಂದು ತೆಂಗಿನಕಾಯಿ ಮಂಗಳಾರತಿ ಮಾಡಬೇಕು. ನಂತರ ವರಮಹಾಲಕ್ಷ್ಮಿ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ವಿಡಿಯೋ ಹಾಕ್ತೀನಂತೆ. ಅದೇ ಪ್ರಕಾರವಾಗಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿಕೊಂಡು ಒಟ್ಟಿಗೆ ನೈವೇದ್ಯ ಮಾಡ್ಬೋದು. ನಾರಾಯಣನಿಗೆ ಮತ್ತು ಲಕ್ಷ್ಮೀದೇವಿಗೂ ಬೇರೆ ಬೇರೆಯಾಗಿ ಬಡಿಸಿ ನೈವೇದ್ಯವನ್ನು ಮಾಡಿ ಕೊನೆಯದಾಗಿ ಆರತಿ ಮಂಗಳಾರತಿಗಳನ್ನು ಮಾಡೋದು. ಕೊನೆಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಣಂ ಪಾಪಾತ್ಮ ಪಾಪಸಂಭವಃ ತ್ರಾಹಿಮಾಂ ಕೃಪಯಾ ದೇವ ಶರಣಾಗತವತ್ಸಲಃ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮಃ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ರಮಾಪತೆ ಅಂತ ಹೇಳಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ನಂತರ ನಮಸ್ತೆ ಸತ್ಯದೇವೇಶ, ನಮಸ್ತೆ ಕರುಣಾಕರ, ನಮಸ್ತೆ ಸತ್ಯವಾಗೀಶ, ನಮಸ್ತೆ ಸತ್ಯಪ್ರಭೋ ಅಂತ ಹೇಳಿ ನಮಸ್ಕಾರವನ್ನು ಅರ್ಪಣೆಯನ್ನು ಮಾಡಬೇಕು ನಾರಾಯಣನಿಗೆ ಮತ್ತು ಲಕ್ಷ್ಮೀದೇವಿಗೆ ಇಬ್ರಿಗೂ. ಕೊನೆಯದಾಗಿ ಪ್ರಾರ್ಥನೆಯನ್ನು ಮಾಡಬೇಕು. ಮೊದಲಿಗೆ ನಾರಾಯಣನನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಸತ್ಯನಾರಾಯಣಂ ದೇವಂ ವಂದೇಹಂ ಕಾಮದಂ ಪ್ರಭುಂ ಲೀಲಯಾ ವಿತತಂ ವಿಶ್ವಂ ಏನ ತಸ್ಮೈ ನಮೋ ನಮಃ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಮಸ್ಕಾರವನ್ನು ಮಾಡಬೇಕು. ಭಕ್ತಿಯಿಂದ ವರವನ್ನು ಬೇಡಬೇಕು. ಹೀಗೆ ಸತ್ಯನಾರಾಯಣ ಪೂಜೆಯನ್ನು ಶ್ರಾವಣ ಮಾಸದಲ್ಲಿ ಮಾಡೋದ್ರಿಂದ ತುಂಬ ವಿಶೇಷ ಫಲವನ್ನು ಪಡಿಬೋದು. ಉದ್ಯೋಗ, ಮದುವೆ, ವ್ಯಾಪಾರ ಎಲ್ಲದಕ್ಕೂ ಸತ್ಯನಾರಾಯಣ ಪೂಜೆ ತುಂಬ ಒಂದು ವಿಶೇಷವಾದಂಥ ಫಲವನ್ನು ಕೊಡ್ತಾನೆ ಸತ್ಯನಾರಾಯಣ ಅಂತ ಹೇಳ್ತಾ, ಮತ್ತು ವರಮಹಾಲಕ್ಷ್ಮಿ ಪೂಜೆಯ ಬಗ್ಗೆ ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ವರಮಹಾಲಕ್ಷ್ಮಿ ಹಬ್ಬದ ದಿನ ಸತ್ಯನಾರಾಯಣ ಪೂಜೆಯನ್ನು ಮಾಡಿಕೊಂಡು ಸಿಂಪಲ್ಲಾಗಿ ಆದರೂ ಪರವಾಗಿಲ್ಲ, ಫೋಟೋ ಪೂಜೆ ಆದ್ರೂ ತೊಂದರೆ ಇಲ್ಲ, ಮಾಡಿಕೊಂಡು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿರಿ. ವಿಶೇಷ ಫಲವನ್ನು ನೀವು ಈ ಬಾರಿ ಪಡಿತೀರಾ ಅಂತ ಹೇಳ್ತಾ ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.